ಇನ್ನು ಉತ್ತರ ಕನ್ನಡದ ಶಿರೂರಿನಲ್ಲಿನ ಗುಡ್ಡ ಕುಸಿತ ಪ್ರಕರಣ ದಿನಕ್ಕೊಂದು ಶೋಕ ಗೀತೆಯನ್ನ ಹೇಳ್ತಾ ಇದೆ. ದುರಂತ ನಡೆದು ಇವತ್ತಿಗೆ ಹತ್ತು ದಿನಗಳಾದ ಬಳಿಕ ಮೃತ ರೋಷನ್ ಹಾಗೆ ಅವಂತಿಕಾ ಜೊತೆಗೆ ಲಾರಿ ಚಾಲಕ ಅರ್ಜುನ್ ಅವರ ವಿಡಿಯೋಗಳು ಬಹಳ ವೈರಲ್ ಆಗಿ ಮನ ಕಲುಕುವಂತಿದೆ. ಮತ್ತೊಂದು ಕಡೆ ಗಂಗಾವಳಿ ನದಿಯಲ್ಲಿ ಲಾರಿ ಇರೋದು ಪತ್ತೆಯಾಗಿದ್ದು ಕಾರ್ಯಾಚರಣೆ ಚುರುಕುಗೊಂಡಿದೆ.
ನಿಂಗೆ ಪಂಜುರ್ಲಿ ದೈವ ಬೇಕಾ ನಿಂಗೆ? ನಿಂಗೆ ಸುಖ ಶಾಂತಿ ನೆಮ್ಮದಿ ಕೊಟ್ಟೆ. ಈ ಊರಿನ ಜನರಿಗೆ ಎಂತ ಕೊಡ್ಬೇಕು? ಏನೆಲ್ಲ ತಗೊಂತೀನಿ ಪಂಜುರ್ಲಿ. ಓ
ಬಿಟ್ಟುಕೊಡಬೇಕು. ನನ್ನ ಸ್ವರ ಎಲ್ಲಿವರೆಗೂ ಕೇಳ್ತಿದ್ಯೋ ಅಷ್ಟೆಲ್ಲ ಜಾಗವನ್ನ ಈ ಊರಿನ ಜನರಿಗೆ ಬಿಟ್ಟುಕೊಡ್ಬೇಕು. ನೆನಪಿಟ್ಕೋ, ನನ್ನ ಬೆನ್ನಲ್ಲೇ ಉಗ್ರರೂಪಿ ಗುಳಿಗ ಬರ್ತಾನೆ.
ನಿಂಗೆ ಪಂಜುರ್ಲಿ ದೈವ ಬೇಕಾ ನಿಂಗೆ? ನಿಂಗೆ ಸುಖ ಶಾಂತಿ ನೆಮ್ಮದಿ ಕೊಟ್ಟೆ. ಈ ಊರಿನ ಜನರಿಗೆ ಎಂತ ಕೊಡ್ಬೇಕು? ಏನೆಲ್ಲ ತಗೊಂತೀನಿ ಪಂಜುರ್ಲಿ. ಓ
ಕೇಳಿದ್ರಲ್ಲ, ಕಾಂತಾರ ಸಿನಿಮಾದ ಪಂಜುರ್ಲಿಯಂತೆ ಈ ಪುಟ್ಟ ಪೋರ ರೀಲ್ಸ್ ಮಾಡಿ ಹೇಗೆ ತನ್ನ ಮನೆಯವರನ್ನ ನಗಿಸ್ತಿದ್ದಾನೆ ಅಂತ.
ಇಲ್ಲಿವರೆಗೆ ಎಲ್ಲಿವರೆಗೆ ಜಾಗ ಉಂಟು ಅಲ್ಲಿವರೆಗೆ ಜಾಗ ಕೊಡಬೇಕು. ನನ್ನ ಬಿಟ್ಟು ಕೊಡು. ಅರೆ ಮೇಲೆ ಗುಳಿ ಗಣಪಿಸ್ತಾವೆ. ನಾನು ಬಿಡಿ ಅಂತ.
ನೋಡಿ, ಈ ನಗು, ಈ ಮಾತು, ಆ ಮುಗ್ಧತೆ ಕೇವಲ ಕ್ಷಣಿಕ. ಇದೆಲ್ಲವೂ ಶಾಶ್ವತವಾಗಿ ಮರೆಯಾಗಿ ಇಂದಿಗೆ ಹತ್ತು ದಿನಗಳೇ ಕಳೆದಿವೆ. ಊರಿಗೆ ಜಾಗ ಕೊಡ್ತೀನಿ ಅಂತ ರೀಲ್ಸ್ ಮಾಡಿದ ಪೋರನ ಇಡೀ ಮನೆಯೇ ಗುಡ್ಡದ ಭೂತಕ್ಕೆ ಸರ್ವನಾಶವಾಗಿದೆ. ನಿಸರ್ಗದ ಮುನಿಸಿಗೆ ಕುಟುಂಬವೇ ಇಲ್ಲದಂತಾಗಿದ್ದು ಇಂದು ಕೂಡ ಒಂದೇ ಒಂದು ಕುರುಹಿಲ್ಲ. ಹೋಟೆಲ್ ಹೊರಗೆ ಆಟ, ಮನೆಯಲ್ಲಿ ಭರ್ಜರಿ ಡ್ಯಾನ್ಸ್. ನೋಡಿ, ಶಿರೂರು ಗುಡ್ಡ ಕುಸಿತವಾದ ಸ್ಥಳದಲ್ಲಿ ರೋಷನ್ ಹಾಗೂ ಅವಂತಿಕಾ ಅನ್ನೋ ಮಕ್ಕಳ ಚಿನ್ನಾಟ ನೋಡಿ. ಪಾಪ ಇವ್ರಿಗೇನ್ ಗೊತ್ತು, ತಮ್ಮ ಮನೆ ಮುಂದಿರೋ ಗುಡ್ಡವೇ ನಮ್ಮ ಜೀವ ಕಸಿಯುತ್ತೆ ಅಂತ, ಅಪ್ಪ ಅಮ್ಮನ ಉಸಿರು ನಿಲ್ಲಿಸುತ್ತೆ ಅಂತ. ಹೆದ್ದಾರಿ ಬಳಿಯಿಂದ ತಮ್ಮ ಪುಟ್ಟ ಗೂಡಂಗಡಿಗೆ ಅಣ್ಣನೊಂದಿಗೆ ಅವಂತಿಕಾ ಹೆಜ್ಜೆ ಹಾಕ್ತಿದ್ರೆ ರೋಷನ್ ಕೂಡ ಹಿಂದೆ ಬಂದಿರೋ ದೃಶ್ಯ ಕರುಳು ಹಿಂಡುವಂತಿದೆ. ಇನ್ನು ಲಕ್ಷ್ಮಣ್ ನಾಯ್ಕ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಯಾಗಿದ್ದ ಅಂತ ಕಾಣುತ್ತೆ. ಹೀಗಾಗಿಯೇ ದೊಡ್ಡ ಮನೆ ದೇವರ ಫೋಟೋವನ್ನ ತನ್ನ ಹೋಟೆಲ್ ಬಾಗಿಲಿಗೆ ಹಾಕಿದ್ದ. ಪೋಷಕರ ಎದುರಲ್ಲಿ ರೋಷನ್, ಅವಂತಿಕಾ ರೀಲ್ಸ್. ಲಕ್ಷ್ಮಣ್ ನಾಯ್ಕ್ ಕುಟುಂಬ ಎಷ್ಟು ಖುಷಿ ಖುಷಿಯಾಗಿತ್ತು ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ. ಮಕ್ಕಳೇ ಪ್ರಪಂಚ ಅಂದುಕೊಂಡಿದ್ದ ಲಕ್ಷ್ಮಣ್ ನಾಯ್ಕ್ ಸದಾ ಮಕ್ಕಳ ಖುಷಿಯನ್ನೇ ಬಯಸ್ತಿದ್ರು. ಇದಕ್ಕೆ ಸಾಕ್ಷಿ ಎಂಬಂತೆ ತನ್ನ ಮಕ್ಕಳು ನಾಟು ನಾಟು ಅನ್ನೋ ಸಾಂಗ್ಗೆ ಸ್ಟೆಪ್ ಹಾಕಿದ್ದನ್ನ ಕಂಡು ಎದೆಯಲ್ಲಿದ್ದ ಕಷ್ಟಗಳನ್ನ ಮರ್ತಿದ್ರು. ಆದ್ರೆ ಆ ವಿಧಿಗೆ ಇವರ ಮುಗ್ಧತೆಯೇ ನಾಟಿಲ್ಲ ಅಂತ ಕಾಣುತ್ತೆ.
ಸ್ನೇಹಿತರ ಜೊತೆ ಅಡುಗೆ, ಅರ್ಜುನ್ ಕೊನೆ ಕ್ಷಣದ ವಿಡಿಯೋ. ಇದು ಮೃತ ಲಕ್ಷ್ಮಣ್ ನಾಯ್ಕ್ ಮಕ್ಕಳ ಹಳೆ ವಿಡಿಯೋಗಳ ಕಥೆ ಆದ್ರೆ, ಮತ್ತೊಂದು ಕಡೆ ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್ ಕೊನೆ ಕ್ಷಣದ ವಿಡಿಯೋ ಕೂಡ ವೈರಲ್ ಆಗಿದೆ. ಲಾರಿ ಎದುರೇ ಅಡುಗೆ ಮಾಡ್ತಾ ಸ್ನೇಹಿತರ ಜೊತೆ ತಮಾಷೆ ಮಾಡ್ತಿರೋ ವಿಡಿಯೋ ಈಗ ಸಿಕ್ಕಿದ್ದು ಕುಟುಂಬದವರ ದುಃಖ ಹೆಚ್ಚುವಂತೆ ಮಾಡಿದೆ. ದಿನ ದಿನಕ್ಕೂ ಹೆಚ್ಚುತ್ತಿದೆ ಶಿರೂರಿನಲ್ಲಿ ನಾಪತ್ತೆಯಾದವರ ಸಂಖ್ಯೆ. ಶಿರೂರು ಗುಡ್ಡ ಕುಸಿತದಲ್ಲಿ ಹನ್ನೊಂದು ಮಂದಿ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗ್ತಿತ್ತು. ಇದುವರೆಗೂ ಎಂಟು ಮಂದಿಯ ಮೃತದೇಹ ಸಿಕ್ಕಿದ್ದು ಮೂವರಿಗಾಗಿ ಶೋಧ ಕಾರ್ಯ ಮುಂದುವರೆದಿತ್ತು. ಆದ್ರೀಗ ನಾಪತ್ತೆಯಾದವರ ಪಟ್ಟಿಗೆ ಇನ್ನೊಬ್ಬರು ಸೇರಿದ್ದಾರೆ. ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್, ಲಕ್ಷ್ಮಣ್ ನಾಯ್ಕ್ ಮಾವ ಜಗನ್ನಾಥ್, ಗಂಗೆಕೊಳ್ಳ ಗ್ರಾಮದ ಲೋಕೇಶ್ ಅಷ್ಟೇ ಅಲ್ಲದೆ ತಮಿಳುನಾಡು ಮೂಲದ ಶರವಣನ್ ಎಂಬಾತ ಕೂಡ ನಾಪತ್ತೆಯಾಗಿದ್ದಾನಂತೆ. ಎಲ್ಪಿಜಿ ಗ್ಯಾಸ್ ಟ್ಯಾಂಕರ್ ಚಾಲಕನಾಗಿರೋ ಶರವಣನ್ ನಾಪತ್ತೆಯಾಗಿದ್ದಾರೆ ಅಂತ ಆತನ ಸಂಬಂಧಿಕರು ಅಂಕೋಲಾ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಸದ್ಯ ಶಿರೂರು ಬಳಿ ಹೆದ್ದಾರಿಯಲ್ಲಿನ ಮಣ್ಣು ತೆರವು ಕಾರ್ಯಾಚರಣೆ ನಿನ್ನೆಯೇ ಮುಕ್ತಾಯವಾಗಿದೆ. ಆದರೂ ಕೂಡ ನಾಪತ್ತೆಯಾದವರ ಸುಳಿವು ಸಿಕ್ಕಿಲ್ಲ. ಹೀಗಾಗಿ ನಿನ್ನೆಯಿಂದಲೇ ಗಂಗಾವಳಿ ನದಿಯಲ್ಲಿ ಕಾರ್ಯಾಚರಣೆ ಆರಂಭವಾಗಿದೆ. ಹೆದ್ದಾರಿಯಿಂದ ಸುಮಾರು ಮೂವತ್ತು ಅಡಿ ಅಂತರದಲ್ಲಿ ಟ್ರಕ್ ಮಾದರಿ ವಸ್ತು, ಟ್ರಕ್ ಚಕ್ರ ಕೂಡ ಚಿತ್ರದಲ್ಲಿ ಸೆರೆ ಸಿಕ್ಕಿವೆ. ಇದೇ ರೀತಿಯ ಫೋಟೋ ಭೂಸೇನೆಗೂ ಸಿಕ್ಕಿದೆ. ಹೀಗಾಗಿ ಎಸ್ಡಿಆರ್ಎಫ್, ಎನ್ಡಿಆರ್ಎಫ್ ಸೇನಾ ತಂಡ ಹೆಲಿಕಾಪ್ಟರ್ನಲ್ಲಿ ವಿಶೇಷ ಕಾರ್ಯಾಚರಣೆ ಮಾಡ್ತಿವೆ.
ಸಿಸ್ಟಮ್ ಹೆಂಗಿದೆ ಅಂದ್ರೆ ಗಾಡಿ ಎಲ್ಲ ಹೇಳ್ಕೊಂಡು.
ಗಂಗಾವಳಿ ನದಿ ಬಳಿ ಡ್ರೋನ್ ಟೀಮ್ ಕೂಡ ಎಂಟ್ರಿ ಕೊಟ್ಟಿದೆ. ದೆಹಲಿಯಿಂದ ಈ ತಂಡ ಬಂದಿದ್ದು ಅತ್ಯಾಧುನಿಕ ಡ್ರೋನ್ಗಳನ್ನ ತಂದಿದ್ದಾರೆ. ಈ ಡ್ರೋನ್ ಎರಡೂವರೆ ಕಿಲೋಮೀಟರ್ ಎತ್ತರದಲ್ಲಿ ಹಾರುವ ವಸ್ತುಗಳನ್ನ ಪತ್ತೆ ಮಾಡೋದಲ್ಲದೆ ಇಪ್ಪತ್ತು ಮೀಟರ್ ಆಳದಲ್ಲಿ ಚಿತ್ರಗಳನ್ನ ಸೆರೆ ಹಿಡಿಯಬಲ್ಲದು. ಹೀಗಾಗಿ ಕಾರ್ಯಾಚರಣೆ ಭರದಿಂದ ಸಾಗಿದೆ. ಅದೇನೇ ಹೇಳಿ, ಶಿರೂರಿನಲ್ಲಿ ವಿಧಿಯಾಟಕ್ಕೆ ಎಲ್ಲವೂ ನರಕಮಯವಾಗಿದೆ. ದಿನ ದಿನಕ್ಕೂ ಒಂದೊಂದೇ ನಾಪತ್ತೆ ಪ್ರಕರಣ ಬಯಲಾಗ್ತಿದ್ದು ಗೋಳಿನ ಕಥೆಗಳೇ ಅನಾವರಣವಾಗ್ತಿವೆ. Suraj, T V nine, Uttara Kannada.